ಮಹಾಬಾರತ ಯುದ್ಧದ ಸಮಯದಲ್ಲಿ ಕೌರವರು, ಪಾಂಡವರು, ಯೋಧರು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲೇ ಯುದ್ಧ ಮುಗಿಯುವವರೆಗೂ ಇರಬೇಕಾಯಿತು. ಈ ಯುದ್ಧದಲ್ಲಿ ಸಾವಿರಾರು ಜನ ಯೋಧರು ತಮ್ಮ ಪ್ರಾಣವನ್ನು ಬಲಿ ಕೊಟ್ಟರು. ಅದೆಷ್ಟೋ ಯೋಧರ ಕುಟುಂಬಗಳು ಅವರು ಯುದ್ಧ ಭೂಮಿಯಿಂದ ಹಿಂದಿರುಗಿ ಬರುವುದನ್ನೇ ನೋಡುತ್ತಾ ಕಾದು ಕುಳಿತಿದ್ದರು. ಯುದ್ಧ ಮಾಡುವ ಯೋಧರು ಇರುವುದಕ್ಕೆ, ಕೌರವರು ಮತ್ತು ಪಾಂಡವರು ಇರುವುದಕ್ಕೆ ಪ್ರತ್ಯೇಕವಾದ ಶಿಬಿರಗಳನ್ನು ಏರ್ಪಡಿಸಲಾಗಿತ್ತು. ಎಲ್ಲರೂ ಆ ಶಿಬಿರಗಳಲ್ಲೇ ಇರುತ್ತಿದ್ದರು. ಯೋಧರ ಶಿಬಿರಗಳಲ್ಲಿ ಅವರೊಂದಿಗೆ ಅವರ ಕುಟುಂಬವೂ ಇರುತ್ತಿತ್ತು. ಆದರೆ ಕೌರವರು ಮತ್ತು ಪಾಂಡವರ ಕುಟುಂಬ ಹಾಗೂ ಅವರ ಪತ್ನಿಯರು ಮಹಾಭಾರತ ಯುದ್ಧದ ದಿನಗಳಲ್ಲಿ ಎಲ್ಲಿರುತ್ತಿದ್ದರು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಾಭಾರತ ಯುದ್ಧದ ಸಮಯದಲ್ಲಿ ಕೌರವರು, ಪಾಂಡವರು ಸೇರಿದಂತೆ ಎಲ್ಲ ಯೋಧರು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ವಾಸಿಸುತ್ತಿದ್ದರು. ಮಹಾಭಾರತ ಯುದ್ಧ ನಡೆಯುವಾಗ ಎಲ್ಲರೂ ಶಿಬಿರಗಳಲ್ಲಿದ್ದರೆ ದ್ರೌಪದಿ, ಕುಂತಿ, ಗಾಂಧಾರಿ ಎಲ್ಲಿದ್ದರು? ದ್ರೌಪದಿ, ಕುಂತಿ, ಗಾಂಧಾರಿ ಯುದ್ಧ ಭೂಮಿಗೆ ಹೋಗಲಿಲ್ಲವೇ ಅನ್ನೋದ್ರ ಬಗ್ಗೆ ಕುತೂಹಲ ಇದ್ದೇ ಇರುತ್ತದೆ. ಬನ್ನಿ ಹಾಗಾದರೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಾಭಾರತ ಯುದ್ಧ ನಡೆಯುವುದಕ್ಕೂ ಮುನ್ನ ಆ ಯುದ್ಧವನ್ನು ತಡೆಯಲು ಸ್ವತಃ ಪಾಂಡವರೇ ಅನೇಕ ಬಾರಿ ಕೌರವರೊಂದಿಗೆ ಕುಳಿತು ಮಾತನಾಡಲು ಬಯಸ್ತಾರೆ. ಎರಡು ಕುಟುಂಬಗಳ ನಡುವಿನ ಸಮಸ್ಯೆಗಳನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುವುದು ಬೇಡವೆಂದು ಬಯಸ್ತಾರೆ. ಆದರೆ ಕೌರವರ ಸಹೋದರರು, ಕೌರವರ ಹಿರಿಯ ದುರ್ಯೋಧನ ಇದಕ್ಕೆ ಅನುಮತಿಯನ್ನು ನೀಡೋದಿಲ್ಲ. ಪಾಂಡವರಿಗೆ ನಾನು ಸೂಜಿ ಮಣೆಯಷ್ಟು ಕೂಡ ಜಾಗವನ್ನು ನೀಡೋದಿಲ್ಲ ಎಂದು ಬಿಡ್ತಾನೆ. ಇದನ್ನು ಕೇಳಿದ ನಂತರವೂ ಶ್ರೀಕೃಷ್ಣನು ಪಾಂಡವರು ನ್ಯಾಯಯುತವಾದ ಯುದ್ಧವನ್ನು ಮಾಡಬೇಕಾಗುತ್ತದೆ ಎಂದು ಊಹಿಸ್ತಾನೆ. ಯುದ್ಧವಿಲ್ಲದೆ ದುರ್ಯೋಧನನು ಪಾಂಡವರಿಗೆ ಅವರ ಹಕ್ಕುಗಳನ್ನು ನೀಡುವುದಿಲ್ಲ. ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಯುದ್ಧ ನಡೆಯಬೇಕು ಎಂದು ನಿರ್ಧರಿಸಿದಾಗ ದ್ರೌಪದಿ ಕುರುಕ್ಷೇತ್ರ ಭೂಮಿಗೆ ಬರುವುದಾಗಿ ಹಠಕ್ಕೆ ಬೀಳ್ತಾಳೆ. ಕೌರವರು ಮತ್ತು ಪಾಂಡವರ ನಡುವಿನ ಯುದ್ಧ ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ನಡೆಯಬೇಕೆಂದು ನಿರ್ಧರಿಸಲಾಗುತ್ತೆ. ಆದ್ದರಿಂದ ಪಾಂಡವರು ಪೂರ್ಣ ಸಿದ್ಧತೆಗಳೊಂದಿಗೆ ಕುರುಕ್ಷೇತ್ರದಲ್ಲಿ ತಮ್ಮ ಶಿಬಿರವನ್ನು ಸ್ಥಾಪಿಸಲು ಸಿದ್ಧತೆಗಳನ್ನು ಪ್ರಾರಂಭಿಸ್ತಾರೆ. ಪಾಂಡವರು ಹೊರಡೋದನ್ನು ನೋಡಿ ದ್ರೌಪದಿ ಅರ್ಜುನನನ್ನು ತಡೆದು ನನ್ನನ್ನು ಕೂಡ ಕುರುಕ್ಷೇತ್ರ ಯುದ್ಧ ಭೂಮಿಗೆ ಕರೆದುಕೊಂಡು ಹೋಗಬೇಕೆಂದು ಒತ್ತಾಯಿಸ್ತಾಳೆ. ದ್ರೌಪದಿಯ ವಿಚಿತ್ರ ಆಸೆಯನ್ನು ನೋಡಿ ಅರ್ಜುನ ಚಿಂತನಾಶೀಲನಾಗ್ತಾನೆ. ಈ ಬಗ್ಗೆ ಧರ್ಮರಾಜ ಯುಧಿಷ್ಠಿರನಿಂದ ಸಲಹೆಯನ್ನು ಪಡೆಯಲು ನಿರ್ಧಾರ ಮಾಡ್ತಾನೆ. ಯುಧಿಷ್ಠಿರನು ದ್ರೌಪದಿಯನ್ನ ಮನವೊಲಿಸಲು ಪ್ರಯತ್ನಿಸ್ತಾನೆ, ಆದರೆ ಅವಳು ಒಪ್ಪೋದಿಲ್ಲ. ಆಗ ದ್ರೌಪದಿ ಯುಧಿಷ್ಠಿರನಿಗೆ ಅವನು ಮಾಡಿದ್ದ ಪ್ರತಿಜ್ಞೆಯನ್ನ ನೆನಪಿಸ್ತಾಳೆ. ದುಶ್ಯಾಸನನು ದ್ರೌಪದಿಯ ಮುಡಿಯನ್ನ ಹಿಡಿದು ಬಲವಂತವಾಗಿ ತುಂಬಿದ ಸಭೆಗೆ ಎಳೆದುಕೊಂಡು ಬಂದಾಗ ದ್ರೌಪದಿ ತನ್ನ ಕೂದಲನ್ನ ದುಶ್ಯಾಸನನ ರಕ್ತದಿಂದ ತೊಳೆಯುವವರೆಗೂ ನಾನು ಮುಡಿಯನ್ನ ಕಟ್ಟುವುದಿಲ್ಲವೆಂದು ಪ್ರತಿಜ್ಞೆಯನ್ನ ಮಾಡಿದಳು. ಈ ಪ್ರತಿಜ್ಞೆಯನ್ನು ಅವಳು ಇಲ್ಲಿ ತನ್ನ ಐದು ಜನ ಪತಿಯರೊಂದಿಗೆ ಮತ್ತೊಮ್ಮೆ ನೆನಪಿಸ್ತಾಳೆ. ದ್ರೌಪದಿಯನ್ನ ಹೊರತುಪಡಿಸಿ ಭೀಮನು ಸಹ ದುರ್ಯೋಧನನು ದ್ರೌಪದಿಗೆ ಕುಳಿತುಕೊಳ್ಳಲು ಆಜ್ಞಾಪಿಸಿದ ತೊಡೆಯನ್ನು ಮುರಿದು ಅದರಿಂದ ಹೊರಹೊಮ್ಮುವ ರಕ್ತವನ್ನು ಕುಡಿದು ನಂತರವೇ ಶಾಂತವಾಗುವುದಾಗಿ ಪ್ರತಿಜ್ಞೆ ಮಾಡ್ತಾನೆ. ಧರ್ಮರಾಜ ಯುಧಿಷ್ಠಿರನಿಗೆ ತನ್ನ ಪ್ರತಿಜ್ಞೆ ನೆನಪಾದಾಗ ಅವನು ದ್ರೌಪದಿಯನ್ನು ತನ್ನೊಂದಿಗೆ ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಸ್ಥಾಪಿಸಲಾದ ಶಿಬಿರಕ್ಕೆ ಕರೆದೋಗ್ತಾನೆ. ಯುದ್ಧದುದ್ದಕ್ಕೂ ದ್ರೌಪದಿ ಪಾಂಡವರ ಶಿಬಿರದಲ್ಲೇ ಇರ್ತಾಳೆ. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಯುದ್ಧ ಪ್ರಾರಂಭವಾದಾಗ ಇಡೀ ಅರಮನೆಯು ನಿರ್ಜನವಾಯಿತು. ಇದಲ್ಲದೆ ರಾಜ್ಯದ ಎಲ್ಲ ಯೋಧರು ಕುರುಕ್ಷೇತ್ರ ಭೂಮಿಗೆ ಹೊರಟರು. ಅಂತಹ ಪರಿಸ್ಥಿತಿಯಲ್ಲಿ ಧೃತರಾಷ್ಟ್ರ ಏಕಾಂಗಿಯಾಗ್ತಾನೆ. ಅವನ ಒಂಟಿತನವನ್ನು ನೋಡಿ ಕುಂತಿ ಮತ್ತು ಗಾಂಧಾರಿ ಹಸ್ತಿನಾಪುರದ ಅರಮನೆಯಲ್ಲೇ ಉಳಿಯಲು ನಿರ್ಧಾರ ಮಾಡ್ತಾರೆ. ಕುಂತಿ ಗಾಂಧಾರಿ ಯುದ್ಧದ ದುರಂತದ ಬಗ್ಗೆ ಪರಸ್ಪರ ದುಃಖವನ್ನು ಹಂಚಿಕೊಳ್ತಾರೆ. ಕೆಲವೊಮ್ಮೆ ಇಬ್ಬರು ತಮ್ಮ ಮಕ್ಕಳನ್ನ ಭೇಟಿಯಾಗಲು ಕೌರವರು ಮತ್ತು ಪಾಂಡವರ ಶಿಬಿರಗಳಿಗೆ ಹೋಗ್ತಾರೆ. ಆದರೆ ಭದ್ರತಾ ಕಾರಣಗಳಿಂದಾಗಿ ಅವರಿಗೆ ಹೆಚ್ಚು ಕಾಲ ಶಿಬಿರದಲ್ಲಿ ಇರಲು ಅವಕಾಶವಿರುವುದಿಲ್ಲ. ಮಹಾಭಾರತ ಯುದ್ಧ ನಡೆಯುವಾಗ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಕೇವಲ ದ್ರೌಪದಿ ಮಾತ್ರ ತನ್ನ ಪತಿಯರೊಂದಿಗೆ ಶಿಬಿರದಲ್ಲಿರ್ತಾಳೆ. ಕುಂತಿ ಮತ್ತು ಗಾಂಧಾರಿ ಹಸ್ತಿನಾಪುರದ ಅರಮನೆಯಲ್ಲೇ ಉಳಿದುಕೊಳ್ತಾರೆ. ಯುದ್ಧ ಮುಗಿಯುವವರೆಗೂ ಎಲ್ಲರೂ ಅಲ್ಲೇ ಇರ್ತಾರೆ. ಇದು ಮಹಾಭಾರತದ ಸಮಯದಲ್ಲಿ ದ್ರೌಪದಿ ಕುರುಕ್ಷೇತ್ರ ಶಿಬಿರದಲ್ಲಿ ಉಳಿದುಕೊಳ್ತಾಳೆ ಹಾಗೂ ಕುಂತಿ ಮತ್ತು ಗಾಂಧಾರಿ ಅರಮನೆಯಲ್ಲೇ ಉಳಿದುಕೊಳ್ತಾರೆ. ಈ ಚಿಕ್ಕದಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.